ನನ್ನ ಹೆಸರು ಅಣ್ಣಮ್ಮ ಅಂತ, ನಾನು ನಗರಸಭೆ ಮಾಮೂಲಿ ಸದಸ್ಯರು. ಮೊನ್ನೆ ಒಂದು 2-3 ದಿನದಿಂದ ನಡೀತಾ ಇರುವಂಥ ಇದು ನೋಡಿ ನಮಗೂ ಒಂಥರ ಆತಂಕದಲ್ಲೇ ಇದ್ದೀವಿ. ಯಾಕಂದರೆ ಇವಾಗ ಜನಪ್ರತಿನಿಧಿಗಳು ಅಂತ ಜನರು ಒಂದು ಆಯ್ಕೆ ಮಾಡಿ ಅವ್ರಿಗೆ ಅಂತ ಒಂದು ಸ್ಥಾನ ಕೊಟ್ಟಿದ್ದಾರೆ, ಆ ಗೌರವ ಕೊಟ್ಟಿದ್ದಾರೆ. ಆ ಗೌರವಕ್ಕೆ ವಿರುದ್ಧವಾಗಿ ನಡೀತಾ ಇದೆಯೇನೋ ರಾಜಕಾರಣ ಅನ್ನೋ ಥರ ಇದೆ. ಯಾಕಂದರೆ ಜನ ಬಗ್ಗೆ ನಾವು ಜನಪ್ರತಿನಿಧಿಗಳ ಕೈಯಲ್ಲಿರೋದು, ನಾವು ಅಂಥವ್ರು ನಮ್ಮನ್ನು ಆಯ್ಕೆ ಮಾಡಿದಾಗ ನಮಗೊಂದು ಸ್ಥಾನ ಬರುತ್ತೆ, ಅದಕ್ಕೆ ಗೌರವಯುತವಾಗಿ ನಡ್ಕೊಳ್ಬೇಕು ಎಲ್ಲರೂ. ಪ್ರತಿಯೊಬ್ಬರು ಚಿಕ್ಕಬಳ್ಳಾಪುರ ಘನತೆ ಗೌರವ ಪ್ರತಿಯೊಬ್ಬರು ನೋಡ್ತಾ ಇರ್ತಾರೆ. ಹಾಗಾಗಿ ಅದರದ್ದೇ ಒಂದು ಘನತೆ ಇದೆ, ಅದನ್ನು ಎಲ್ಲರೂ ಗೌರವಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರದೀಪ್ ಈಶ್ವರ್ ಸರ್ ಬಗ್ಗೆ ಒಂದೆರಡು ಮಾತು. ಯಾಕಂದರೆ ಅವರು ಯಾರೋ ಒಬ್ಬರು ನೋಡಿ ಮೆಚ್ಕೊಂಡ್ಲಿ ಅಂತ ಕೆಲಸ ಮಾಡ್ತಾ ಇಲ್ಲ. ದೇವರ ಒಂದು ಕೃಪೆಯಿಂದನೋ ಇಲ್ಲಾಂದರೆ ಜನಗಳ ಒಂದು ಕೃಪೆಯಿಂದನೋ ಇವತ್ತು ಅವರು MLA ಸ್ಥಾನಕ್ಕೆ ಹೋಗಿದ್ದಾರೆ. ಅದು ಆಶಾಮಾಶನೂ ಅಲ್ಲ, ತಮಾಷೆನೂ ಅಲ್ಲ. ಆ ಒಂದು ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಯಾವುದೋ ತಪಸ್ಸು ಮಾಡಿದರೆ ಮಾತ್ರ ಅಷ್ಟು ದೂರ ಹೋಗಬೇಕು. ತಂದೆ ತಾಯಿ ಇಲ್ದಿರ, ಯಾರು ಒಂದು ದುಡ್ಡು ಬೆಂಬಲ ಇಲ್ದಿರ ಅವರು ಶಾಸಕರಾಗಿದ್ದಾರೆ ಅಂದರೆ ಅವ್ರ ವ್ಯಕ್ತಿತ್ವ ಅಂಥದ್ದು. ಅದಕ್ಕೆ ದೇವರು ಒಂದು ಒಳ್ಳೆ ಸ್ಥಾನ ಕೊಟ್ರೇನೋ ಅನ್ನೋ ಅಂತ ಒಂದು ಭಾವನೆ ನಮ್ಮಲ್ಲಿದೆ. ಯಾಕಂದರೆ ಜನರಿಗೆ ಇವಾಗ ಕಷ್ಟ ಅಂತ ನಾವು ಆಫೀಸ್ಗಳಿಂದ ಎಲ್ಲ ತಿರುಗಬೇಕಾಗಿತ್ತು ಮೊದಲು. ಬಡವ್ರಿಗೆ ಈ ಖಾತೆ ಆಗ್ಬೋದು, ಬಿ ಖಾತೆ ಆಗ್ಬೋದು, ತನ್ನ ಮನೆಗೆ ಒಂದು ಅಧಿಕ ನಮ್ಮದು ಅನ್ನೋದಕ್ಕೆ ಒಂದು ಪತ್ರ ಬೇಕಾಗಿತ್ತು. ಆ ಪತ್ರ ಯಾರು ಕೊಡ್ತಾ ಇರಲಿಲ್ಲ. 10-15 ವರ್ಷಗಳು ರಾಜಕಾರಣ ಮಾಡಿರೋರು ಕೂಡ ಯಾರು ಬಡವ್ರ ಮನೆಗೆ ಹೋಗ್ತಾ ಇರಲಿಲ್ಲ. ಬಡವರು ಅವ್ರ ಮನೆಗೆ ಹುಡ್ಕೊಂಡೋದ್ರು ಅವ್ರು ಸಿಗ್ತಾ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಏನೋ ಒಂದು ನಮ್ಮ ಚಿಕ್ಕಬಳ್ಳಾಪುರ ಮಾದರಿ ಆಗಬೇಕು ಅನ್ನೋ ಒಂದು ಕಾರಣದಿಂದ ಪ್ರತಿ ಹಳ್ಳಿಗೂ ಸರ್ 7 ಗಂಟೆಗೆ ಅಲ್ಲಿ ಇರ್ತಾರೆ ಅಂದರೆ ಅವರು ನಿದ್ದೆ ಮಾಡ್ತಾರ ಇಲ್ಲಾಂದರೆ ನಮ್ಮ ಚಿಕ್ಕಬಳ್ಳಾಪುರ ಬಗ್ಗೆ ಎಷ್ಟು ಕಾಳಜಿ ಅಂತ ನೀವು ಆ ಒಂದು ವಿಷಯದಲ್ಲಿ ತಿಳ್ಕೊಳ್ಬೇಕು. ಎಲ್ಲೂ ಡೂಪ್ಲಿಕೇಟ್ ಮಾಡ್ತಾ ಇಲ್ಲ ಅವರು. ರಸ್ತೆ ಆಗ್ತಾ ಇರೋದು ನಮ್ಮ ಒಬ್ಬರ ಮನೆ ಹತ್ರ ಆಗ್ತಾ ಇಲ್ಲ, ಊರಿಗೆ ಬಂದು ಊರಿನ ಜನ ಮಧ್ಯದಲ್ಲಿ. ಸರ್, ಮಶಾಣಕ್ಕೆ ದಾರಿ ಇಲ್ಲ ಅಂದರೆ ಅಲ್ಲಿ ಕುತ್ಕೊಂಡು ಆ ಜನರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರ ಪ್ರೀತಿನ ಗಳಿಸಿ ಆ ರೋಡ್ ಒಂದು ಗಂಟೆ ಟೈಮಲ್ಲಿ ಆ ಮಶಾಣಕ್ಕೆ 20 ವರ್ಷಗಳಿಂದ ರಸ್ತೆ ಇಲ್ದಿರ ಅಂತ ರಸ್ತೆ ಮಾಡಿಕೊಟ್ರು ಸರ್. ಅದು ಅಭಿವೃದ್ಧಿ ಅಲ್ಲ ಸರ್ ಚಿಕ್ಕಬಳ್ಳಾಪುರದ್ದು. ಎಷ್ಟು ಘನತೆ ವಿಷಯ ಸರ್, ನಿಮಗೂ ಹೆಮ್ಮೆ. ಇಂಥ ಒಂದು ಚಿಕ್ಕಬಳ್ಳಾಪುರ ರಾಜಕಾರಣದಲ್ಲಿ ಇಂಥ ಒಂದು ಒಳ್ಳೆಯ ಬದಲಾವಣೆ ತರ್ತಾ ಇದ್ದಾರೆ ನಮ್ಮ ಶಾಸಕರು, ಅದನ್ನು ಸಹಿಸ್ರಿ. ಇವಾಗ ಲೋಕಸಭೆಗೆ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ ಸರ್. ಮಾನ್ಯ ಸಂಸದರಿಗೆ ನಮಸ್ಕರಿಸುತ್ತಾ ಒಂದು ಮಾತು ಹೇಳಬೇಕು ಅಂತ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತ ಸಂಸದರಿಗೆ ತಮ್ಗೆ ಚೆನ್ನಾಗಿ ಗೊತ್ತಿದೆ. GST ನಮ್ಮ ಬೆಂಗಳೂರಿಂದ ತುಂಬ ಹೋಗೋದು. ಆ GSTನ ನಮ್ಮ ಪಾಲೇನಿದೆ ರಾಜ್ಯಕ್ಕೆ ಬರೋದು, ಆ ಪಾಲು ಕೇಳೋಕ್ಕೆ ಮಾತ್ರ ಯಾರೂ ರೆಡಿ ಇಲ್ಲ. ನಮ್ಮ ಚಿಕ್ಕಬಳ್ಳಾಪುರ ರಾಜಕಾರಣ, ನಮ್ಮ ಚಿಕ್ಕಬಳ್ಳಾಪುರ ಬಗ್ಗೆ ಅಷ್ಟು ಕಾಳಜಿ ಇರೋರು ಅಲ್ಲಿಂದ ಅನುದಾನ ತಗೊಂಡು ಬನ್ನಿ ಸರ್, ಅಭಿವೃದ್ಧಿ ಮಾಡಿ ನಮ್ಮ ಕ್ಷೇತ್ರ ಇನ್ನಷ್ಟು ಡೆವಲಪ್ ಮಾಡೋಣ. ನಮ್ಮ ಜನರನ್ನ ನಂಬಿ ನಮ್ಮನ್ನೇನು ಆಯ್ಕೆ ಮಾಡಿದ್ದಾರೆ, ಆ ಸ್ಥಾನಕ್ಕೆ ನಾವೊಂದು ಗೌರವ ಕೊಟ್ಟು ಅದನ್ನು ಉಳಿಸ್ಕೊಳ್ಬೇಕು, ನಮ್ಮ ಚಿಕ್ಕಬಳ್ಳಾಪುರನ ಬೆಳೆಸಬೇಕು ಅಂತ ತಮ್ಮಲ್ಲಿ ಎಲ್ಲ ಮನವಿ ಮಾಡ್ತಾ, ಯಾರು ಒಬ್ಬರ ಮೇಲೆ ಒಬ್ರದ್ದು ಇದು ಮಾಡ್ಕೊಳೋದಲ್ಲ, ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಮಾಡಿ ಅಂತ ಮಾತಾಡ್ತಾ ನನ್ನ ನಮಸ್ಕಾರ.
ಜನತೆಗೆ ವಂದನೆಗಳು ಸಲ್ಲಿಸ್ತಾ, ಆಮೇಲೆ ಮಾಧ್ಯಮ ವೃಂದದವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇತ್ತೀಚೆಗೆ ಒಂದು 2-3 ದಿನಗಳ ಹಿಂದೆ ಈಗ ಕೆಲವರು ಮಾಧ್ಯಮಗಳಲ್ಲಿ ಕೆಲವರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವರು, ಅಂದರೆ ನಮ್ಮ ನಗರಸಭೆ ಅಧ್ಯಕ್ಷರು ಆದ ಗಜೇಂದ್ರವರು ಒಂದು ರೀತಿಯಲ್ಲಿ ಅವಹೇಳನ, ಅದು ಒಂಥರ ಅಭಾಸ್ ಥರ ಮಾತಾಡಿದ್ದಾರೆ. ಆದರೆ ಅದು ಅಭಾಸ ಅನ್ನೋದಕ್ಕೆ ಹೆಂಗೆ ಅಂತಂದರೆ, ಅವರೊಂದು ಜವಾಬ್ದಾರಿ ಸ್ಥಾನ, ಅವರೊಬ್ಬ ಅಧ್ಯಕ್ಷರು, ಅವ್ರ ಗೌರವ ಇದೆ, ಘನತೆ ಇದೆ, ಅಂಥವ್ರ ಬಾಯಲ್ಲಿ ಒಂದು ಗಾಂಜಾ ಚೇಳಲ್ ಅಂತಂದರೆ ಅದು ಅವರ ಒಂದು ಘನತೆಗೆ ಅದು ಶೋಭೆ ತರಂಥ ಮಾತಲ್ಲ. ಯಾಕಂದರೆ ಅವ್ರ ಬಾಯಲ್ಲಿ ಆ ಥರ ಬರಬಾರ್ದು. ಆದರೆ ಅನಿವಾರ್ಯ ಅವ್ರು ಯಾವ ಸಂದರ್ಭದಲ್ಲಿ ಮಾತಾಡಿಬಿಟ್ಟಿದ್ದಾರೆ, ಮಾತಾಡಿದ್ದಾರೆ, ಆ ಥರ ಅವ್ರು ಮಾತಾಡಬಾರ್ದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಗರೋತ್ಥಾನದಲ್ಲಿ ಇಷ್ಟೆಲ್ಲ ಅಮೌಂಟ್ ಇದೆ, ನಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತಂದರು. ನಗರೋತ್ಥಾನ ಬಂದಿದ್ದು ಯಾವಾಗ? ಸರ್ಕಾರ ಯಾವುದು ಕಾಂಗ್ರೆಸ್ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗ ಚಿಕ್ಕಬಳ್ಳಾಪುರ ತಾಲೂಕಿಗೆ ವಿಶೇಷ ಪ್ಯಾಕೇಜ್ ಅಂತೇಳ್ಬಿಟ್ಟು 50 ಕೋಟಿ ಅವ್ರು ರಿಲೀಸ್ ಮಾಡಿದ್ರು. 50 ಕೋಟಿ ರಿಲೀಸ್ ಮಾಡಿರೋದೇ ಇವತ್ತು ನಗರೋತ್ಥಾನದಲ್ಲಿರ್ತಕ್ಕಂಥ ದುಡ್ಡದು. ಮಾನ್ಯ ಸಂಸದರು ಎಷ್ಟು ದಿನ ಇದ್ದರು ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ? 3.5 ವರ್ಷ ಇದ್ದರು. 3 ವರ್ಷದ ಹಿಂದೆ ತಾನೇ ಅವರು ಕಾಂಗ್ರೆಸ್ಸಲ್ಲಿದ್ದಾಗ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗ ಅವರು ನಗರೋತ್ಥಾನಕ್ಕೆ 50 ಕೋಟಿ ಅನುದಾನವನ್ನು ವಿಶೇಷ ಪ್ಯಾಕೇಜ್ ಅಂತ ಹೇಳ್ಬಿಟ್ಟು ಅವರು ಬಿಡುಗಡೆ ಮಾಡಿದ್ರು. ಆಮೇಲೆ ಇವಾಗ ದಿನ್ನೆ ಹೊಸಳ್ಳಿ ರಸ್ತೆ ಇವಾಗ ಮೊನ್ನೆ ತಾನೇ ಮಾನ್ಯ ಶಾಸಕರು ಗುದ್ಲಿ ಪೂಜೆ ಮಾಡಿದ್ರು. ಆ ಗುದ್ಲಿ ಪೂಜೆ ಅಮೌಂಟ್ ಯಾವಾಗ ಬಿಡುಗಡೆ ಆಗಿತ್ತಂತಂದರೆ, ಚಿಕ್ಕಬಳ್ಳಾಪುರದಲ್ಲಿ ಮೀಸಲು ಕ್ಷೇತ್ರ ಇದ್ದಾಗ, ರಿಸರ್ವ್ MLAಗಳಿದ್ದಾಗ ಅವ್ರ ಪೀರಿಯಡಲ್ಲಿ ಅನುದಾನ ಬಿಡುಗಡೆ ಆಗಿರೋದು. ಅನುದಾನ ಬಿಡುಗಡೆ ಆದಮೇಲೆ ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಕಾಂಗ್ರೆಸ್ ಪಕ್ಷದಲ್ಲೇ ಗೆದ್ದಿರ್ತಕ್ಕಂಥ ಇವಾಗ ಪ್ರದೀಪ್ ಈಶ್ವರ್ ಅವರು ಅದನ್ನು ಗುದ್ಲಿ ಪೂಜೆ ಮಾಡಿದ್ರು. ಅದು ಕೆಲಸಕ್ಕೆ ಇವಾಗ ಕೆಲಸ ಆಗ್ತಾ ಇದೆ. ಆಮೇಲೆ ಸ್ಲಮ್ಮಲ್ಲಿ 700 ಮನೆಗಳು ಬಂದಾವೆ, ಅದು ಮಾಡೋಕ್ಕೆ ಬಿಡಲಿಲ್ಲ ಅಂತಾರೆ. ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಫಸ್ಟು 250 ಮನೆಗಳು ಬಂತು ನಗರಸಭೆಗೆ, 250 ಮನೆಗಳು ಫುಲ್ಫಿಲ್ ಆಯಿತು. ಆಮೇಲೆ 700 ಚಿಲ್ಲರೆ ಮನೆಗಳು ಬಂತು, ಅದು ಕಾಂಗ್ರೆಸ್ ಸರ್ಕಾರದಲ್ಲೇ ಬಂತು. ಆ ಕಾಂಗ್ರೆಸ್ ಸರ್ಕಾರದಲ್ಲೇ ಇವಾಗ ಅದು ಆಲ್ರೆಡಿ ಒಂದು ಹಂತದಲ್ಲಿ ಕೆಲವು ಆಗ್ತಾ ಇದೆ, ಇನ್ನು ಕೆಲವು ಆಗೋ ಅಂತ ಹಂತದಲ್ಲಿದೆ. ಈ ಮಾನ್ಯ ಗಜೇಂದ್ರ ಅವ್ರಿಗೆ ನಾನೊಂದು ಅವ್ರನ್ನ ಕೇಳಕ್ಕೆ ಬಯಸ್ತೀನಿ, ಅಣ್ಣ, ನೀವು ಅಧ್ಯಕ್ಷರಾದ ಮೇಲೆ ಲೇಔಟ್ಗಳದ್ದು ಸರಿಸುಮಾರು ಲೇಔಟ್ಗಳದ್ದು ನೀವು ಖಾತೆಗಳು ಮಾಡಾಕಿದ್ದೀರ. ಸರಿಸುಮಾರು ಲೇಔಟ್ಗಳು ಖಾತೆ ಮಾಡಿದಾಗ ಎ ಖಾತೆ ಬಿ ಖಾತೆ ಕೂಡ ಚಿಕ್ಕಬಳ್ಳಾಪುರ ಟೌನ್ದವ್ರದ್ದೇ. ಆದರೆ ಪ್ರದೀಪ್ ಈಶ್ವರು ಅದಕ್ಕೊಂದು ಆಂದೋಲನ ಇದು ಮಾಡಿ ಎಲ್ಲರೂ ಕೂಡ ತಿರ್ಗಕ್ಕಾಗಲ್ಲ ಒಂದು ಇದು ಮುನ್ಸಿಪಲ್ ಆಫೀಸ್ಗೆ, ಅವ್ರವ್ರದ್ದು ಕೆಲಸ ಅವ್ರಿಗೆ ತ್ವರಿತವಾಗಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ಆಂದೋಲನ ಮಾಡಿದ್ರು. ಅದ್ರ ಮೇಲೆ ಎ ಖಾತೆ ಬಿ ಖಾತೆಗೆ ಎಲ್ಲನೂ ಇವಾಗ ಎಲ್ಲ ಸಿದ್ಧತ್ವಾಗಿ ಇದೆ. ಅದರಲ್ಲಿ ನಮ್ಮ ಕ್ಷೇತ್ರದವರು ಸಂಸದರಾಗಿರೋರು ನಮ್ಮ ಕ್ಷೇತ್ರದವರೇ, ಅವರು ಒಂದಲ್ಲ ಒಂದಿನ ಕಾಂಗ್ರೆಸ್ ಒಂದು ಆಡಳಿತದಲ್ಲಿ ಅವರು ಚುಕ್ಕಾಣಿ ಹಿಡ್ದಿರೋರೆ. ಅವರು ಕೂಡ ಇವಾಗ ಮಾನ್ಯ MLA ಅವ್ರ ಜೊತೆಗೆ, MLA ಅವ್ರ ಇವ್ರ ಜೊತೆಗೆ ಸ್ಪಂದನೆ ಮಾಡಿ ಜನಗಳ ಬಡಪಾಯಿಗಳಿಗೆ ಏನು ಇವಾಗ ಆಂದೋಲನ ಇದೆ ಎ ಖಾತೆ ಬಿ ಖಾತೆ ಅದು ಹಂಚಿಕೆ ಮಾಡೋದು ಇವರಿಬ್ಬರ ಒಂದು ಧರ್ಮ. ಅದನ್ನು ಬಿಟ್ಟು ಬಿಟ್ಟು ದೊಣ್ಣೆ ನಾಯಕರು ಅಂತಂದರೆ ಅದು ಒಂಥರ ಅಸಭ್ಯವಾದ ಮಾತೇ ಅಲ್ವಾ? ಇವಾಗ ಫಸ್ಟ್ ಅವರು ಕಾಂಗ್ರೆಸ್ಸಲ್ಲಿರ್ಬೇಕಾದ್ರೆ ಅವರು ದೊಣ್ಣೆ ನಾಯಕರೇ ಆಗಿದ್ದಿದ್ದು, ಎಲ್ಲ ಅವ್ರಿಗೂ ದೊಣ್ಣೆ ನಾಯಕರಂತಲೇ ನಾವು ಅವ್ರನ್ನ ಗೌರವಿಸ್ತಾ ಇದ್ದಿದ್ದು. ಆ ದೊಣ್ಣೆ ನಾಯಕತ್ವನ ಇವತ್ತು ಪ್ರದೀಪ್ ಈಶ್ವರ್ಗೆ ಅವ್ರು ಬಿಟ್ಕೊಟ್ಟಿದ್ದಾರೆ. ಅದರಲ್ಲಿ ಏರ್ಪೇರ್ ಏನಿಲ್ವಲ್ಲ. ಅದಕ್ಕೆ ಯಾರೇ ಆಗಲಿ ಒಬ್ಬ ವ್ಯಕ್ತಿಗತವಾಗಿ ಯಾರನ್ನೇ ಆಗಲಿ ಸಂಬೋಧನೆ ಮಾಡಬೇಕಾದ್ರೆ ಅವ್ರಿಗೆ ಆದಂಥ ಒಂದು ಗೌರವ ಇರುತ್ತೆ, ಘನತೆ ಇರುತ್ತೆ. ಆ ಒಂದು ಘನತದ ಮೇಲೆ ಅವ್ರಿಗೆ ನಾವು ಗೌರವ ಕೊಟ್ಟು ಗೌರವ ತಗೋಬೇಕು. ಅದನ್ನೇ ಬಿಟ್ಟು ಬಿಟ್ಟು ಗಾಂಜಾ ಚೇಳಾಳುಗಳು ಅಂತಂದರೆ ಅಲ್ಲಿ ಗಾಂಜಾ ಅನ್ನೋ ಪದನೇ ಅವರು ಅಧ್ಯಕ್ಷರಾಗಿರೋರು ಪದ ಬಳಕೆ ಮಾಡಬಾರ್ದು. ಅದು ಮಾಡಿರೋದು ಕೂಡ ಅವರ ಒಂದಿಗೆ ಘನತೆಗೆ ಶೋಭಾ ಅಲ್ಲ. ಇಂಥ ಪದ ಬಳಕೆಗಳು ಮುಂದಿನ ಒಂದು ದಿನಗಳಲ್ಲಿ ಯಾರೇ ಆಗಲಿ, ಯಾವ ಪಕ್ಷದವರಾಗಲಿ ಇಂಥ ಅವಹೇಳನ ಪದಗಳನ್ನು ಬಳಸಬಾರ್ದು ಅಂತ ಹೇಳ್ಬಿಟ್ಟು ನಾನು ವಿನಮ್ರಿಸ್ತೀನಿ. ನಮಸ್ಕಾರ.